ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ಇದು ಸ್ವಲ್ಪ ದಪ್ಪದು ಆ, ಜುಮ್ಕ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಆಲ್ಮೋಸ್ಟ್ ಒಂದೂವರೆ ಇಂಚ್ ಇದೆ. ಹಂಗಂದ್ಬಿಟ್ಟು ಜಂಬೋ ಸೈಜ್ ಅಂತೂ ಅಲ್ವೇ ಅಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ಮತ್ತು ಟೂ ಗ್ರಾಮ್ ಗೋಲ್ಡ್ ಇದೆ ಮತ್ತು ಹೆವಿ ಕ್ವಾಲಿಟಿ ಇದೆ. ಸ್ಟೋನ್ ವರ್ಕು ಮಾಡಿದ್ದಾರೆ. ಕೆಳಗಡೆ ಪರ್ಲನ್ನು ಕೂಡ ಹಾಕಿದ್ದಾರೆ. ನೋಡಿ, ಸ್ಟೋನ್ ವರ್ಕು, ವೈಟ್ ಸ್ಟೋನು ಒಂದು ರೌಂಡ್ ಹಾಕಿದ್ದಾರೆ, ಮೇಲ್ಗಡೆ ಒಂದು ರೌಂಡ್ ಹಾಕಿದ್ದಾರೆ, ಮಿಡ್ಲಲ್ಲಿ ಪಿಂಕ್ ಆ್ಯಂಡ್ ಗ್ರೀನ್ ಸ್ಟೋನ್ ಹಾಕಿದ್ದಾರೆ, ಅದ್ರ ಮೇಲ್ಗಡೆ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಟಾಪಲ್ಲಿ ನೋಡಿ, ಒಂದು ರೌಂಡ್ ವೈಟ್ ಸ್ಟೋನ್ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದೆಲ್ಲನೂ ಹೊರಗಡೆ ಸಿಕ್ಕಾಪಟ್ಟೆ ಕಾಸ್ಟ್ ಇದೆ. ಆಲ್ಮೋಸ್ಟ್ ಒಂದು ಐನೂರು ಆರುನೂರು ರೂಪಾಯಿ ಮೇಲೆ ಇದೆ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟು ಸ್ನೇಹಿತರೆ. ಹಾಗಾಗಿ ನಿಮಗೆ ತುಂಬ ಕಡಿಮೆ ರೇಟಲ್ಲಿ ಕೊಡ್ತಿದ್ದೀವಿ. ಟೂ ಇಯರ್ಸ್ ವಾರಂಟಿ ಇದೆ. ಮತ್ತು ರೇಟ್ ಕೇಳೋದಾದರೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping. ನೋಡ್ತಾ ಇದ್ದೀರಲ್ಲ, ಪುಷಪ್ ಟೈಪು, ಥ್ರೆಡ್ ಟೈಪ್ ಅಲ್ಲ. ಇವೆಲ್ಲ ರಿಯಲ್ ಒಂದು ಏನು ಕಾಪರ್ದು ಸೆಟ್ ಆಗಿರೋದ್ರಿಂದ ನಿಮ್ಗೆ ಎಷ್ಟು ವರ್ಷ ಆದ್ರೂ ಕೂಡ ಶೇಡ್ ಆಗುವಂಥ ಚಾನ್ಸಸ್ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ತ್ರೀ ಗ್ರಾಮ್ ಗೋಲ್ಡ್ದು ಒಂದು ನಕ್ಲೆಸ್ನ ತಗೊಂಡಿದ್ದೀನಿ. ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಅದ್ಭುತವಾಗಿದೆ ಅಂತ ಹೇಳ್ಬೋದು. ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಇದೆ. ಮತ್ತು ಕೆ ಅದರ ನಂತರ ನೋಡಿ, ಜಾಲ್ರಿ ಟೈಪ್ ಇದೆ. ಆ ನಂತರ ಮಿಡ್ಲಲ್ಲಿ ಒಂದು ಪಿಂಕ್ ಸ್ಟೋನನ್ನು ಕೊಟ್ಟಿದ್ದಾರೆ. ಆ ನಂತರ ಲೀಫ್ ಡಿಸೈನನ್ನು ಮಾಡಿದ್ದಾರೆ ಕೆಳಗಡೆ. ನೋಡಿ, ಲಕ್ಷ್ಮೀದು ಸುತ್ತಲೂ ಇರುವಂತಹ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮೇಲ್ಗಡೆ ಸ್ಟೋನ್ಗಳನ್ನು ಹಾಕಿದ್ದಾರೆ. ಆ ನಂತರ ಮ್ಯಾಂಗೋ ಚೈನನ್ನು, ಮ್ಯಾಂಗೋ ಡಿಸೈನ್ ಚೈನನ್ನು ಹಾಕಿದ್ದಾರೆ. ಅದ್ಭುತವಾಗಿದೆ ನೆಕ್ಲೆಸ್ಸು. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ರೇಟ್ ಕೇಳೋದಾದರೆ ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಇದಕ್ಕೆ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ, ಬ್ಯಾಕ್ ಚೈನು. ನೀವು ಚೈನ್ ತಗೊಳ್ಳೋವಂಥ ಅವಶ್ಯಕತೆಯೇ ಇಲ್ಲ. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಲಾಂಗ್ ಸೆಟ್ಟನ್ನು ತೊಗೊಂಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಎಷ್ಟು ಬೊಂಬಾಟ ಇದೆ ಅಂತ. ಫುಲ್ ಸ್ಟೋನಿಂದನೇ ಕೂಡಿರುವಂತಹ ಒಂದು ಲಾಂಗ್ ಸೆಟ್ ಅಂತಲೇ ಹೇಳ್ಬೋದು. ಇದರ ಒರಿಜಿನಲ್ ರೇಟ್ ಕೇಳೋದಾದರೆ thousand five hundred rupees necklace ಸ್ನೇಹಿತರೆ, ಲಾಂಗ್ ಸೆಟ್ಟು. ಇದನ್ನು ಆಫರಲ್ಲಿ ಕೊಡ್ತಾ ಇದ್ದೀವಿ. ಈ ಒನ್ ಡೇ ಆಫರ್ ನೆನಪಲ್ಲಿರಲಿ, ಒನ್ ಡೇ ಆಫರು. ಯಾಕೆ ಅಂತ ಹೇಳಿದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶುಕ್ರವಾರ, ಅಂದರೆ ಲಾಸ್ಟ್ ಶುಕ್ರವಾರ ಮಾಡದೇ ಇರೋರು ಈ ಶುಕ್ರವಾರ ಮಾಡ್ತಾ ಇರ್ತೀರಾ. ಸೊ ಅವ್ರಿಗೋಸ್ಕರನೇ ಈ ಆಫರ್ ಅಂತ ಹೇಳ್ಬೋದು. ಇದು ಸಂಪೂರ್ಣ ಹೆವಿ ಒಂದು ಸ್ಟೋನ್ ಇರುವಂತಹ ನೆಕ್ಲೆಸ್ಸು, ಲಾಂಗ್ ನೆಕ್ಲೆಸ್ಸು. ನೋಡಿ, ಸಕ್ಕದಾಗಿದೆ ಅಲ್ಲ? ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ.
ರೇಟ್ ಎಷ್ಟಪ್ಪ ಅಂತ ಕೇಳೋದಾದರೆ ಜಸ್ಟ್ ಜಸ್ಟ್ ಸೆವೆನ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ತೌಸಂಡ್ ಫೈವ್ ಹಂಡ್ರೆಡ್ ಅದು ಆಲ್ಮೋಸ್ಟ್ ಆಫ್ ರೇಟ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Limited stock, one day offer. Friends, ನೋಡ್ತಾ ಇದ್ದೀರಲ್ಲ, ರಿಯಲ್ ಗೋಲ್ಡ್ ಪಾಲಿಶ್ದು ಒಂದು ಸೂಪರ್ ಆಗಿರುವಂತಹ ಪೆಂಡೆಂಟ್ ಚೈನನ್ನು ತಗೊಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಪೆಂಡೆಂಟ್ ಎಷ್ಟು ಅದ್ಭುತವಾಗಿದೆ ಅಂದರೆ ರಿಯಲ್ ಗೋಲ್ಡ್ ಥರನೇ ಕಾಣಿಸುತ್ತೆ. ಕೆಳಗಡೆ ನೋಡ್ತಾ ಇರ್ಬೋದು, ಸಿಲಿಂಡರ್ ಶೇಪ್ದು ಒಂದೊಂದು ಪರ್ಲು, ಮೂರು ಮೂರು ಪರ್ಲ್ ಒಂದೊಂದು ಥರ ಒಂದೊಂದು ಇದಕ್ಕೆ ಹಾಕಿದ್ದಾರೆ ಲಿಂಕ್ಗೆ, ಗೆಜ್ಜೆ ಥರ ಕಾಣಿಸುತ್ತೆ. ಮತ್ತು ಇದಕ್ಕೆ ಯೂಸ್ ಮಾಡಿರುವಂಥ ಸ್ಟೋನ್ಗಳೆಲ್ಲನೂ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳು. ವರ್ಕ್ಮೆನ್ಶಿಪ್ ನೋಡ್ತಾ ಇರ್ಬೋದು, ಸುತ್ತಲೂ ಮ್ಯಾಂಗೋ ಟೈಪ್ ಒಂದು ವರ್ಕ್ಮೆನ್ಶಿಪ್ ಮಾಡಿದ್ದಾರೆ. ರೌಂಡ್ ಶೇಪಲ್ಲಿದೆ. ಮಿಡ್ಲಲ್ಲಿ ಒಂದು ಡಾರ್ಕ್ ಮೆರೂನ್ ಕಲರ್ದು ಸ್ಟೋನನ್ನು ಹಾಕಿದ್ದಾರೆ. ಅದ್ಭುತವಾದಂಥ ಡಿಸೈನ್ ಅಂತ ಹೇಳ್ಬೋದು. ಅದಕ್ಕೆ ನೋಡ್ತಾ ಇದ್ದೀರಲ್ಲ, ಪಂಚಲೋಹದ್ದು ಏನು ಸ್ನೇಕ್ ಚೈನನ್ನು ಹಾಕಿದ್ದಾರೆ. ಎಷ್ಟು ಸ್ಮೂತ್ ಇದೆ ಅಂದರೆ ನೋಡಿ, ನಿಮಗೆ ಗೊತ್ತಾಗ್ತಿದೆ. ಸ್ಮೂತ್ ಅಂದರೆ ಸ್ಮೂತೆಸ್ಟ್ chain, but strong chain. Thirty inches length ಇದೆ. ಪೆಂಡೆಂಟ್ ವಿತ್ ಚೈನ್ ಅಂತಲೇ ಹೇಳ್ಬೋದು. ಇದೆಲ್ಲದಕ್ಕೂ ನಾವು ಟೂ ಇಯರ್ಸ್ ವಾರಂಟಿ ಕೊಡ್ತಾ ಇದ್ದೀವಿ with all over Karnataka free shipping. Rate ಕೇಳೋದಾದರೆ ಜಸ್ಟ್ ತೌಸಂಡ್ ರುಪೀಸ್. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ರಿಯಲ್ ಗೋಲ್ಡ್ ಪಾಲಿಶ್ದು ಒಂದು ನೆಕ್ಲೆಸ್, ಸಾರಿ, ಲಾಂಗ್ ಸೆಟ್ಟನ್ನು ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ಇದು ಚಿನ್ನದ ಮಾಡಲ್ ಸ್ನೇಹಿತರೆ. ನೆನಪಲ್ಲಿರಲಿ, ಚಿನ್ನನ ಅದು ನೆಕ್ಲೆಸ್ಗಳನ್ನು ಮಾಡಬೇಕಾದ್ರೆ ಒಂದು ಮಾಡಲನ್ನು ರೆಡಿ ಮಾಡ್ಕೊಳ್ತಾರೆ. ಆ ನಂತರ ಕಸ್ಟಮರ್ ಹತ್ರ ಅಪ್ರೂವಲ್ ತಗೊಂಡ ನಂತರ ಆ ಒಂದು ರಿಯಲ್ ಗೋಲ್ಡಲ್ಲಿ ಸೆಟ್ಟನ್ನು ಮಾಡ್ತಾರೆ. ಆನಂತರ ಈ ಮಾಡೆಲ್ಗಳನ್ನು ಏನು ಮಾಡ್ತಾರೆ ಅಂದರೆ ನಮ್ಮಂಥವ್ರಿಗೆ ಕೊಟ್ಬಿಡ್ತಾರೆ. ಸೊ ಅಂಥದ್ದೇ ಒಂದು ಮಾಡೆಲನ್ನು ಇವತ್ತು ವಿಡಿಯೋ ಮಾಡೋದಕ್ಕೆ ತೊಗೊಂಬಂದಿನಿ ಸ್ನೇಹಿತರೆ. ಇದಕ್ಕೆ ಯೂಸ್ ಮಾಡಿರುವಂಥ ಸ್ಟೋನ್ಗಳಿರ್ಬೋದು, ಪರ್ಲ್ಸ್ ಇರ್ಬೋದು, ಅಥವಾ ಇದಕ್ಕೆ ಯೂಸ್ ಮಾಡಿರುವಂತಹ ಏನು ಪಾಲಿಶ್ ಇರ್ಬೋದು, ಎಲ್ಲನೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಪಾಲಿಶನ್ನೇ ಯೂಸ್ ಮಾಡಿರ್ತಾರೆ. ಇದೆಲ್ಲದಕ್ಕೂ ನಾವೇ ಫೈವ್ ಇಯರ್ಸ್ ವಾರಂಟಿ ಕೊಡ್ತೀವಿ ಸ್ನೇಹಿತರೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. ಮತ್ತು ಲೆಂತ್ ಆಫ್ the chain ಅಷ್ಟೇ ತುಂಬ ಚೆನ್ನಾಗಿದೆ. ರೇಟ್ ಕೇಳೋದಾದರೆ just two thousand two hundred ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. ಒಂದೇ ಒಂದು ಸಿಂಗಲ್ ಪೀಸ್ ಸಿಗೋದು, ಮತ್ತೊಂದು ಪೀಸ್ ಬೇಕಂದರೆ ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಟೂ ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಒಂದು ನೆಕ್ಲೆಸ್ನ ತೊಗೊಂಬಂದಿನಿ. ಎಷ್ಟು ಚೆನ್ನಾಗಿದೆ ಅಂದರೆ ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ಯಾಕೆಂದರೆ ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಎಷ್ಟು ಪರ್ಲ್ಗಳನ್ನು ಹಾಕಿದ್ದಾರೆ, ಅದೆಷ್ಟು ಸ್ಟೋನ್ಗಳನ್ನು ಹಾಕಿದ್ದಾರೆ ಅಂತ. ಆಲ್ಮೋಸ್ಟ್ ಐದು ಪೆಂಡೆಂಟ್ಗಳನ್ನು ಜೋಡಿಸಿ ನೆಕ್ಲೆಸ್ ಮಾಡಿದ್ದಾರೆ ಅನ್ನೋ ಥರ ಕಾಣಿಸುತ್ತೆ. ಇಲ್ಲಿ ನೋಡಿ, ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕೆಳಗಡೆ ಪರ್ಲ್ಗಳನ್ನು ಹಾಕಿದ್ದಾರೆ, ವೈಟ್ ಸ್ಟೋನು ಸುತ್ತಲೂ, ಆನಂತರ ಮಧ್ಯದಲ್ಲಿ ಪಿಂಕ್ ಸ್ಟೋನು, ಅದ್ರ ಮೇಲ್ಗಡೆ ವೈಟ್ದು ದಪ್ಪ ಸ್ಟೋನು, ಅದ್ರ ಮೇಲ್ಗಡೆ ಒಂಥರ ಆ, ಏನು ಆ, ಕಿರೀಟ ಥರ ಒಂದು ಪರ್ಲನ್ನು ಹಾಕಿದ್ದಾರೆ. ನಂತರ ಅದರ ಪಕ್ಕದಲ್ಲಿ ನೋಡಿ, ಗ್ರೀನ್ ಸ್ಟೋನ್ಗೆ ಕಿರೀಟ ಥರ ಹಾಕಿದ್ದಾರೆ. ಎಷ್ಟು ಅದ್ಭುತವಾಗಿದೆ ಅಂದರೆ ಕಾಂಬಿನೇಷನ್ನು, ಡಿಸೈನ್ ಮಾತ್ರ ಅಲ್ಟಿಮೇಟ್ ಅಂತ ಹೇಳ್ಬೋದು. ಆನಂತರ ಇದಕ್ಕೆ ಪಟ್ಟಿ ಚೈನ್ ಹಾಕಿದರೆ ಇದು ಕೂಡ ಹೆವಿ ಕ್ವಾಲಿಟಿ. ಎಲ್ಲ ಸಂಪೂರ್ಣವಾಗಿ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದು ಸ್ನೇಹಿತರೆ. ಬ್ಯಾಕ್ ಸೈಡ್ ನೋಡೋದಾದ್ರೆ ಎಕ್ಸ್ಟ್ರಾ ಚೈನ್ನ ಫ್ರೀ ಆಫ್ ಕಾಸ್ಟ್ ಕೊಟ್ಟಿದ್ದಾರೆ. ತುಂಬ ಲೆಂತು ಇದೆ. ರೇಟ್ ಕೇಳೋದಾದ್ರೆ just four fifty, two years warranty, all over Karnataka free shipping. Friends, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಫಸ್ಟ್ ಕ್ವಾಲಿಟಿ ಸ್ಟೋನ್ ಒಂದು ನಕ್ಲೆಸ್ನ ತೊಗೊಂಬಂದಿನಿ. ಎಷ್ಟು ಬೊಂಬಾಟ ಇದೆ ನೋಡ್ತಾ ಇದ್ದೀರಲ್ಲ. ಕೆಳಗಡೆ ವೈಟ್ ಕಲರ್ ಸ್ಟೋನ್ ಹಾಕಿದರೆ ಮೇಲ್ಗಡೆ ಪಿಂಕ್ ಸ್ಟೋನ್ ಜೊತೆಗೆ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಇಯರಿಂಗ್ಸು ನೋಡಿ, ಪುಷಪ್ ಟೈಪ್ ಇದೆ ಇಯರಿಂಗ್ಸು. ಬಟ್ ಆದರೆ ಇಯರಿಂಗ್ಸ್ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿದೆ. ಇನ್ನು ನಮ್ಮಲ್ಲಿ ಸಿಗುವಂಥ ಪಟ್ಟಿ ಚೈನ್ಗಳ ಬಗ್ಗೆ ಅಂತೂ ಮಾತಾಡಲೇಬೇಕಿಲ್ಲ, ಯಾಕೆಂದರೆ ಇವೆಲ್ಲ ಫಸ್ಟ್ ಕ್ವಾಲಿಟಿ ಸ್ನೇಹಿತರೆ. ಪ್ಯೂರ್ ಕಾಪರಲ್ಲಿ ಮಾಡಿರುವಂತಹ ಚೈನ್ಗಳು ಯಾವುದೇ ಕಾರಣಕ್ಕೂ ಕಟ್ಟಾಗಲಿ ಅಥವಾ ಡ್ಯಾಮೇಜ್ ಆಗಲಿ ಅಥವಾ ಏನು ಕಲರ್ ಶೇಡ್ ಆಗಲಿ ಆಗುವಂಥ ಚಾನ್ಸಸ್ಸೇ ಇಲ್ಲ. ನಾವೇ ಎರಡು ವರ್ಷ ವಾರಂಟಿ ಕೊಡ್ತೀವಿ ಸ್ನೇಹಿತರೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗು ಕೊಡ್ತೀವಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಕೂಡ ಇದೆ. ಮತ್ತು ಇದಕ್ಕೆ ಬ್ಯಾಕ್ ಚೈನನ್ನು ಅಥವಾ ಸಾರಿ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಎಲ್ಲ ಇವತ್ತು ಪಂಚಲೋಹದಲ್ಲಿ ಒಂದು ಶಾರ್ಟ್ ಚೈನನ್ನು ತಗೊಂಬಂದಿನಿ. ಆ, ಆ ಒಂದು ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಗಣಪತಿ ಪೆಂಡೆಂಟ್ ಎಷ್ಟು ಚೆನ್ನಾಗಿದೆ ಅಂದರೆ ಓಂಕಾರನೂ ಇದೆ, ಗಣಪತಿನೂ ಇದೆ. ತುಂಬ ಚೆನ್ನಾಗಿದೆ. ತುಂಬ ರೇರ್ ಈ ಥರ ಪೆಂಡೆಂಟ್ ಬರೋದು. ಮತ್ತು ಈ ಪೆಂಡೆಂಟ್ ಕೂಡ ಪಂಚಲೋಹದ ಸ್ನೇಹಿತರೆ. ಮತ್ತು ಈ ಹುಕ್ ಕೂಡ ಪಂಚಲೋಹದ್ದೇ, ಡಬ್ಲ್ಯೂ ಹುಕ್ಕು. ಮತ್ತು ಈ ಚೈನ್ ನೋಡ್ತಾ ಇದ್ದೀರಲ್ಲ, ಪಂಚಲೋಹದ ಚೈನ್ ಇದು. ಇವೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಬಿಸ್ಕೆಟ್ ಚೈನ್ ಅಂತ ಹೇಳ್ತಾರೆ. ಈ ಬಿಸ್ಕೆಟ್ ಚೈನ್ಗೆ ಪೆಂಡೆಂಟ್ ಅಂದರೆ ಎಷ್ಟು ಅದ್ಭುತವಾಗಿದೆ ಅಲ್ಲ ನೋಡಿ. ಡಿಸೈನ್ ರೇರ್ ಕಟಿಂಗ್ಸ್ ಅಂತಲೇ ಹೇಳ್ಬೋದು. ಇದು ಏಯ್ಟೀನ್ ಇಂಚಸ್ ಬರುತ್ತೆ ಸ್ನೇಹಿತರೆ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಸಿಗುತ್ತೆ. ಮತ್ತು ಸ್ನೇಹಿತರೆ, ಇದನ್ನು ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ಗೆ ಹಾಕಬೇಡಿ. ಯಾಕೆ ಅಂತ ಹೇಳಿದ್ರೆ ಸೋಪ್ ವಾಟ್ರ್ ಚಿನ್ನನೇ ತಿಂದಾಕ್ಬಿಡುತ್ತೆ, ಇನ್ನು ಇದನ್ನೆಲ್ಲ ಬಿಡುತ್ತಾ ಹೇಳಿ? ರೇಟ್ ಕೇಳೋದಾದರೆ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು two gram gold pendant with pearl ಚೈನ್ನ ತಗೊಂಡಿನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಪರ್ಲ್ ಚೈನ್ ಎಲ್ಲ ಟ್ಯಾಗ್ಡ್ ಪರ್ಲು ಸ್ನೇಹಿತರೆ. ನಮ್ಮಲ್ಲಿ ಸಿಗುವಂಥ ಪರ್ಲ್ ಚೈನ್ ಎಲ್ಲ ಫಸ್ಟ್ ಕ್ವಾಲಿಟಿದು. ಯಾವುದೇ ಕಾರಣಕ್ಕೂ ಮೇಲ್ಗಡೆ ಲೇಯರ್ ಎದ್ದೋಳೋದು ಅಥವಾ ಕಪ್ಪಾಗುವಂಥ ಚಾನ್ಸಸ್ ಇಲ್ಲ. ಎಕ್ಸಾಕ್ಟ್ ತರ್ಟಿ ಇಂಚಸ್ ಇರುತ್ತೆ ಸ್ನೇಹಿತರೆ. All over Karnataka free shipping ಇರುತ್ತೆ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ.
ಇನ್ನು ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಎಷ್ಟು ಬೊಂಬಾಟಾಗಿದೆ ಅಂತ. ಕೆಳಗಡೆ ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ಆನಂತರ ಈ ಒಂದು ಸ್ಟೋನ್ಗಳು ನೋಡಿ ಎಷ್ಟು ಚೆನ್ನಾಗಿದೆ. ಆಲ್ಮೋಸ್ಟ್ ಮಲ್ಟಿ ಸ್ಟೋನನ್ನು ಹಾಕಿದ್ದಾರೆ. ನಂತರ ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ಲಕ್ಷ್ಮಿನೇ ಕಾಣೋ ಥರ. ಫೇಸ್ ನೋಡ್ತಾ ಇದ್ದೀರಲ್ಲ, ಫೇಸಲ್ಲೇ ಗೊತ್ತಾಗುತ್ತೆ. ಮತ್ತು ವರ್ಕ್ಮೆನ್ಶಿಪ್ಪು ಅಷ್ಟೇ ತುಂಬಾ ಚೆನ್ನಾಗಿದೆ. ಆ ಕಡೆ ಈ ಕಡೆ ಪೀಕಾಕ್ ಇರೋ ಥರ ಮಾಡಿದ್ದಾರೆ. ಮೇಲ್ಗಡೆ ಎರಡು ಆ, ಏನು ಪಿಂಕ್ ಸ್ಟೋನ್ಗಳನ್ನು ಹಾಕಿ ಸಖತ್ತಾಗಿ ಮಾಡಿದ್ದಾರೆ. ಬೊಂಬಾಟಾಗಿದೆ. ರೇಟ್ ಏನಪ್ಪ ಅಂತ ಹೇಳಿದ್ರೆ, ಆಫರ್ ರೇಟಲ್ಲಿ ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. All over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಕ್ರಿಸ್ಟಲ್ ಬೀಡ್ಸ್ದು ಮತ್ತೊಂದು ಪೆಂಡೆಂಟ್ ನೆಕ್ಲೆಸ್ನ ತಗೊಂಬಂದಿದ್ದೀನಿ. ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ಕೆಳಗಡೆ ನೋಡ್ತಾ ಇರ್ಬೋದು, ಗ್ರೀನ್ ಬೀಡ್ಸ್ ವಿತ್ ಜೊತೆಗೆ ಗುಚ್ಛ ಗುಚ್ಛ ಥರ ಪರ್ಲ್ಸ್ನ ಹಾಕಿದ್ದಾರೆ ಮತ್ತು ಸ್ಟೋನ್ಗಳು ಹಾಕಿದ್ದಾರೆ, ಮೆರೂನ್ ಅಂಡ್ ಗ್ರೀನ್ ಸ್ಟೋನು. ಇನ್ನು ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ತ್ರೀ ಡಿ ಪೆಂಡೆಂಟ್ ಅಂತ ಹೇಳ್ಬೋದು. ನೋಡಿ, ಪೀಕಾಕ್ ಆಚೆ ಕಡೆ ಬಂದು ಬಕ್ಕೊಂಡಿರೋ ಥರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಲಕ್ಷ್ಮಿ ಪೆಂಡೆಂಟು ಮಸ್ತಾಗಿದೆ. ಮೇಲ್ಗಡೆ ಸಿಂಹಾಕಾರದ ಒಂದು ಆರ್ಚನ್ನು ಹಾಕಿದ್ದಾರೆ, ಸಖತ್ತಾಗಿದೆ. ಮೋಪ್ ನೋಡ್ರಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮತ್ತು ಇದು ಟೆನ್ ಲೇಯರ್ಸ್ ಇರುವಂಥ ಕ್ರಿಸ್ಟಲ್ ಬೀಡ್ಸ್, ನೆನಪಲ್ಲಿರಲಿ. ಫೈವ್ ಲೇಯರ್ಸ್ ಅಲ್ಲ, ಟೆನ್ ಲೇಯರ್ಸ್ ಇರುವಂಥ ಕ್ರಿಸ್ಟಲ್ ಬೀಡ್ಸು. ಮಧ್ಯ ಕೂಡ ಮೋಪ್ ಇದೆ, ನೋಡ್ತಾ ಇದ್ದೀರಲ್ಲ. ನಂತರ ಜುಮ್ಕಿ ನೋಡಿ, ಬೊಂಬಾಟ ಇದೆ ಅಲ್ಲ. ಪುಷಪ್ ಟೈಪ್ ಜುಮ್ಕಿ, ಥ್ರೆಡ್ ಟೈಪ್ ಇರೋದಿಲ್ಲ. ಮತ್ತು ಮೇಲ್ಗಡೆ ಲಾಸ್ಟಲ್ಲಿ ಮೋಪ್ ಕೊಟ್ಟು ಡಿಸೈನನ್ನು ಕ್ಲೋಸ್ ಮಾಡಿದ್ದಾರೆ. Over all thirty inches length ಬರುತ್ತೆ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಇವತ್ತು ತ್ರೀ ಗ್ರಾಮ್ ಗೋಲ್ಡ್ ನೆಕ್ಲೆಸ್ನ ತೊಗೊಂಬಂದಿನಿ. ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಇಂಚಸ್ ಇದೆ ಸ್ನೇಹಿತರೆ. ಇದನ್ನ ಶಾರ್ಟ್ ಅಂತಲೂ ಹೇಳೋಕ್ಕಾಗಲ್ಲ, ಲಾಂಗ್ ಅಂತಲೂ ಹೇಳೋಕ್ಕಾಗಲ್ಲ, ತ್ರೀ ಫೋರ್ ಸೈಜ್ ಅಂತ ಹೇಳ್ಬೋದು. ಸಕ್ಕತ್ತಾಗಿದೆ ನೋಡಿ. ಪೆಂಡೆಂಟ್ಗೆ ಕೊಡ್ಬೇಕು ಸ್ನೇಹಿತರೆ. ಮತ್ತು ಇದಕ್ಕೆ ಹಾಕಿರುವಂತಹ ಮಣಿಗಳೇನಿದಾವೆ, ಇದೆಲ್ಲಾನು ಚಿನ್ನಕ್ಕೂ ಹಾಕುವಂತಹ ಮಣಿಗಳು ಸ್ನೇಹಿತರೆ. ಮತ್ತು ಲಕ್ಷ್ಮಿ ಫೇಸ್ ನೋಡಿ, ವರ್ಕ್ಮೆನ್ಶಿಪ್ ಬೊಂಬಾಟ ಇದೆ ಅಲ್ಲ. ನೋಡಿ, ಸುತ್ತಲೂ ಬೊಂಬಾಟ ಇದೆ. ಆರ್ಚು ಎಲ್ಲ ಸಖತ್ತಾಗಿದೆ. ಮತ್ತು ಮಧ್ಯ ಮಧ್ಯದಲ್ಲಿ ಒಂದು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಮೋಪ್ಗಳು ನೋಡಿ ಸ್ನೇಹಿತರೆ, ಎಷ್ಟು ಮೋಪ್ ಹಾಕಿದ್ದಾರೆ. ಆಲ್ಮೋಸ್ಟ್ ಆರು ಮೋಪ್ಗಳನ್ನು ಹಾಕಿದ್ದಾರೆ. ಮತ್ತು ತ್ರೀ ಲೈನ್ ಗೋಲ್ಡ್ ಬಾಲ್ಸ್ ಚೈನನ್ನು ಹಾಕಿದ್ದಾರೆ. ಮತ್ತು ಎಕ್ಸ್ಟ್ರಾ ಚೈನನ್ನು ಕೂಡ ಕೊಟ್ಟಿದ್ದಾರೆ. ಇದೆಲ್ಲದಕ್ಕೂ ಕೂಡ ಫೈವ್ ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. All over Karnataka free shipping ಕೊಡ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ ನೈನ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹದ ತುಂಬ ಅಂದರೆ ತುಂಬಾನೇ ಹೆವಿ ಒಂದು ಆರ್ಡರ್ ಇರುವಂತಹ ಹಾಗೆ ಡಿಮ್ಯಾಂಡ್ ಇರುವಂತಹ ಒಂದು ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ಡಿಟ್ಟೋ ಚಿನ್ನ ಥರನೇ ಇದೆ. ಇದು ತುಂಬ ಅಂದರೆ ತುಂಬ ಫೇಮಸ್ ಇಯರಿಂಗ್ಸ್ ಸ್ನೇಹಿತರೆ. ಅನುಪಮ ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥ ಇಯರಿಂಗ್ಸು ಚಿನ್ನದ್ದು. ಬಟ್ ಆದರೆ ನಾನು ಇದನ್ನು ಪಂಚಲೋಹದಲ್ಲಿ ಮಾಡಿಸಿದ್ದೀನಿ. ಸಖತ್ತಾಗಿದೆ ನೋಡ್ರಿ. Green and pink maroon stone ಬೇಕಂದ್ರೂ ಸಿಗುತ್ತೆ, ಇಲ್ಲ ಸಂಪೂರ್ಣ ಮೆರೂನ್ ಸ್ಟೋನ್ ಬೇಕಂದ್ರೂ ಸಿಗುತ್ತೆ. ಥ್ರೆಡ್ ಟೈಪ್ ಸ್ನೇಹಿತರೆ, ಆ, ಪಂಚಲೋಹದಾಗಿರೋದ್ರಿಂದ ಥ್ರೆಡ್ಡು ಕೂಡ ಹೆವಿ ಕ್ವಾಲಿಟಿದಿರುತ್ತೆ. ಕ್ವಾಲಿಟಿ ಅಂತೂ super quality. Two years warranty ಇರುತ್ತೆ. With all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ವೆಬ್ಸೈಟಲ್ಲಿ ಆದರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ ಟೂ ಫಿಫ್ಟಿಗೆ ಸಿಗ್ತಾ ಇದೆ. ಈ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಟೂ ಗ್ರಾಮ್ ಗೋಲ್ಡು ಟೂ ಇಯರ್ಸ್ ವಾರಂಟಿದು ನಕ್ಲೆಸ್ನ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಇದು ಫಸ್ಟ್ ಕ್ವಾಲಿಟಿ ನಕ್ಲೆಸ್ ಸ್ನೇಹಿತರೆ. ಸ್ಟೋನ್ ನೋಡ್ತಾ ಇದ್ದೀರಲ್ಲ, ಮಸ್ತಾಗಿದೆ. Heavy quality stone. Dark green ಅಲ್ಲ ಇದು, ಮಿಂಟ್ ಗ್ರೀನ್ ಅಂತ ಹೇಳ್ತಾರೆ, ಲೈಟ್ ಗ್ರೀನು. ಮತ್ತು ಕೆಳಗಡೆ ನೋಡ್ತಾ ಇರ್ಬೋದು, ಪರ್ಲ್ ಇದೆ. ಆಲ್ಮೋಸ್ಟ್ ಒಂದು, ಎರಡು, ಮೂರು, ನಾಲ್ಕು ರೌಂಡ್ ಸ್ಟೋನ್ ಇದೆ ಅಂತ ಹೇಳ್ಬೋದು. ಸಖತ್ತಾಗಿದೆ ನೋಡಿ. ಪೆಂಡೆಂಟ್ ಹೆಂಗಿದೆ ಅದೇ ಥರ ಇಯರಿಂಗ್ಸ್ ಇದೆ. ಇಯರಿಂಗ್ಸ್ಗೆ ಪುಷಪ್ ಟೈಪು, ಥ್ರೆಡ್ ಟೈಪ್ ಇಲ್ಲ. ಮತ್ತು ಈ ಚೈನ್ ನೋಡಿ ಹೆಂಗಿದೆ, ಸ್ನೇಕ್ ಚೈನು ಸಖತ್ತಾಗಿದೆ. ಕ್ವಾಲಿಟಿ ಅಂತೂ ಮಸ್ತಾಗಿದೆ. ನಮ್ಮಲ್ಲಿ ಸಿಗುವಂಥ ಚೈನ್ಗಳು ಯಾವುದು ಕೂಡ ಡ್ಯಾಮೇಜ್ ಆಗಲಿ ಅಥವಾ ಕಲರ್ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಯಾಕೆಂದರೆ ಇದು ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ, ಅದಕ್ಕೇನು ಚಾರ್ಜ್ ಮಾಡೋದಿಲ್ಲ. ಮತ್ತು all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ರೇಟ್ ಕೇಳೋದಾದ್ರೆ ಜಸ್ಟ್ ಸಿಕ್ಸ್ ಹಂಡ್ರೆಡ್. ವೆಬ್ಸೈಟಲ್ಲಿ as it is five percent discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು ನಕ್ಲೆಸ್ನ ತೊಗೊಂಬಂದಿದ್ದೀನಿ. ತುಂಬ ಅಂದರೆ ತುಂಬ ಫೇಮಸ್ ನಕ್ಲೆಸ್ ಸ್ನೇಹಿತರೆ. ನೋಡಿ, ಈ ಸಾರಿ ದೀಸಾ ಫ್ಯಾಷನ್ ಪ್ರಾಡಕ್ಟಲ್ಲಿ ಒಂದು ಡಿಫ್ರೆಂಟ್ ತೊಗೊಂಬಂದಿದ್ದೀನಿ. ಏನಂತೀರಾ ನೀವು? ಈ ಪೆಂಡೆಂಟ್ನ ರಿಮೂವ್ ಮಾಡ್ಬೋದು. ಇನ್ನು ನಮ್ಮ ಪಟ್ಟಿ ಚೈನ್ಗಳ ಬಗ್ಗೆ ಅಂತೂ ಹೇಳಲೇಬೇಕು. ಇದನ್ನು ನೀವು ಹೆಂಗೆ ಟ್ವಿಸ್ಟ್ ಮಾಡಿ, ಏನೇ ಮಾಡಿ, ಕಟ್ಟಾಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರೋದ್ರಿಂದ ಯಾವುದೇ ಕಾರಣಕ್ಕೂ ಶೇಡು ಕೂಡ ಆಗೋದಿಲ್ಲ ಸ್ನೇಹಿತರೆ. ಮತ್ತು ಪೆಂಡೆಂಟ್ ನೋಡಿ, ವೈಟ್ ಕಲರ್ದು ಪರ್ಲನ್ನು ಹಾಕಿದ್ದಾರೆ, ಸಣ್ಣ ಪರ್ಲನ್ನು ಹಾಕಿದ್ದಾರೆ. ಮತ್ತು ಪೆಂಡೆಂಟು ಅಷ್ಟೇ ಸಿಂಪಲ್ ಆಗಿದೆ, ಬಟ್ ಬ್ಯೂಟಿಫುಲ್ ಆಗಿದೆ, ಎಲಿಗೆಂಟ್ ಆಗಿದೆ. ಸುತ್ತಲೂ ಗ್ರೀನ್ ಕಲರ್ ಸ್ಟೋನನ್ನು ಹಾಕಿ ಮಧ್ಯದಲ್ಲಿ ಒಂದು ಪಿಂಕ್ ಸ್ಟೋನ್ ಹಾಕಿದ್ದಾರೆ, ಮೇಲ್ಗಡೆ ವೈಟ್ ಸ್ಟೋನ್ ಹಾಕಿದ್ದಾರೆ. ಸಖತ್ತಾಗಿದೆ. ನಾನು ಹೇಳಿದ್ನಲ್ಲ, ಪೆಂಡೆಂಟ್ ರಿಮೂವೇಬಲ್ ಚೈನ್ ಇದು. ಮತ್ತು ಇಯರಿಂಗ್ಸು ನೋಡಿ, ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸು, ಪುಷಪ್ ಪುಷಪ್ ಇರುವಂಥದ್ದು. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. Just three fifty with back chain free of cost. ಈ ಥರ ಆಫರ್ ಬಿಟ್ಟರೆ ಯಾಕೆ ತೊಗೋಬಾರ್ದು ಹೇಳಿ? ವಿತ್ ಟೂ ಇಯರ್ಸ್ ವಾರಂಟಿ ಕೂಡ ಐತ್ರಿ. ನಮ್ಮ ವೆಬ್ಸೈಟಲ್ಲಿ ತೊಗೊಂಡ್ರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ.
ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಸ್ಮಾಲ್ ಜುಮ್ಕಗಳನ್ನು ತೊಗೊಂಬಂದಿನಿ ಬ್ಯೂಟಿಫುಲ್ ಆಗಿದೆ ನೋಡಿ two years warranty with all over Karnataka free shipping ಇದೆ ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ ಡಿಟೋ ಚಿನ್ನ ಥರ ಇದೆ ಗ್ರೀನ್ ಅಂಡ್ ಪಿಂಕ್ ಸ್ಟೋನಲ್ಲಿ ಇದೆ ಕೆಳಗಡೆ ಪರ್ಲ್ ಅನ್ನು ಹಾಕಿದ್ದಾರೆ ಜಸ್ಟ್ ಒಂದು ಇಂಚ್ ಬರುತ್ತೆ ಸೂಪರ್ ಆಗಿದೆ ಸ್ನೇಹಿತರೆ ರೇಟ್ ಕೇಳೋದಾದ್ರೆ just two fifty with all over Karnataka free shipping cash on delivery ಇಲ್ಲ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ನೋಡ್ತಾ ಇದ್ದೀರಲ್ಲ ಹೆವಿ ಅಂದ್ರೆ ಹೆವಿ ಕ್ವಾಲಿಟಿದು ಒಂದು ನಕ್ಲೆಸ್ ಅನ್ನ ತಗೊಂಡಿನಿ ಸೂಪರ್ ಆಗಿದೆ ಸ್ನೇಹಿತರೆ ಸಖತ್ತಾಗಿದೆ ಪೆಂಡೆಂಟ್ ನೋಡಿ ಹೆಂಗಿದೆ ಅಂದ್ರೆ ನಿಜವಾಗ್ಲೂ ಚಿನ್ನನೇ ಕಾಣೋ ಥರ ಕಾಣುತ್ತೆ ಮ್ಯಾಟ್ ಫಿನಿಶಿಂಗ್ ಸ್ನೇಹಿತರೆ ಸಖತ್ತಾಗಿದೆ ಕೆಳಗಡೆ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ ನಂತರ ಲಕ್ಷ್ಮಿಯನ್ನ ನೋಡ್ತಾ ಇದ್ದೀರಲ್ಲ ಕಾರ್ವಿಂಗು ಮತ್ತೆ ವರ್ಕ್ಮೆನ್ಶಿಪ್ ಬೊಂಬಾಟ್ ಆಗಿದೆ ನಿಜವಾಗ್ಲೂ ಕೆಲವು ಕಡೆ ಲಕ್ಷ್ಮಿದು ಫೇಸೇ ಕಾಣಿಸಲ್ಲ ಇದ್ರಲ್ಲಿ ನೋಡಿ ಎಷ್ಟು ಕ್ಲಿಯರ್ ಆಗಿ ಕಾಣಿಸುತ್ತೆ ಅಂತ ಸಖತ್ತಾಗಿದೆ ಅಲ್ಲ ಪೆಂಡೆಂಟು ಅದ್ರ ಮೇಲ್ಗಡೆ ನೋಡಿ ಪಿಂಕ್ ಅಂಡ್ ಗ್ರೀನ್ ಸ್ಟೋನ್ ಅನ್ನ ಹಾಕಿದ್ದಾರೆ ದಪ್ಪ ದಪ್ಪದು ಅದಕ್ಕೆ ವೈಟ್ ಸ್ಟೋನ್ದು ಡೆಕೋರ್ ಮಾಡಿದ್ದಾರೆ ನಂತರ ನೋಡಿ ಕ್ರೀಮಿಶ್ ಪಾಲಿಶ್ದು ಒಂಥರ ಎಲೆ ಎಲೆ ಥರ ಹಾಕಿದ್ದಾರೆ ಆ ನಂತರ ಮೇಲ್ಗಡೆ ವೈಟ್ ಸ್ಟೋನನ್ನು ಹಾಕಿದ್ದಾರೆ ಹೈಲೈಟ್ ಆಗಿದೆ ಸ್ನೇಹಿತರೆ ನೆಕ್ಲೆಸ್ ಮಾತ್ರ ತುಂಬಾ ಚೆನ್ನಾಗಿದೆ ಅದಕ್ಕೆ ತಕ್ಕನಾದಂಥದ್ದೇ ಇಯರಿಂಗ್ಸ್ ಕೊಟ್ಟಿದ್ದಾರೆ ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ ಸಖತ್ತಾಗಿದೆ ಇದೆಲ್ಲ ಪುಷಪ್ ಟೈಪ್ ಸ್ನೇಹಿತರೆ ಥ್ರೆಡ್ ಟೈಪ್ ಅಲ್ಲ ಇವೆಲ್ಲ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶು ನಿಮಗೆ ಒಂದಲ್ಲ ಹತ್ತು ವರ್ಷ ಹಾಕಿದ್ರೂ ಕೂಡ ಯಾವುದೇ ಕಾರಣಕ್ಕೂ ಕಲರ್ ಶೇಡ್ ಆಗೋದಿಲ್ಲ ಇದೆಲ್ಲದಕ್ಕೂ ನಾವೇ ಟೂ ಇಯರ್ಸ್ ವಾರಂಟಿ ಕೊಡ್ತೀವಿ ಮತ್ತು ಬ್ಯಾಕ್ ಚೈನನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ ಬೇಗ ಬೇಗ ಪರ್ಚೇಸ್ ಮಾಡಿ not only necklace full back ಚೈನಿಂದ ಹಿಡಿದು ಇಯರಿಂಗ್ಸಿಂದ ಹಿಡಿದು ಎಲ್ಲದಕ್ಕೂ ವಾರಂಟಿ ಇದೆ ರೇಟ್ ಕೇಳೋದಾದ್ರೆ just eight hundred wow friends ನೋಡ್ತಾ ಇದ್ದೀರಲ್ಲ ತ್ರೀ ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಒಂದು ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ನ ತೊಗೊಂಬಂದಿನಿ ಸ್ನೇಹಿತರೆ ಕೆಳಗಡೆ ನೋಡ್ತಾ ಇದ್ದೀರಲ್ಲ ಕ್ರಿಸ್ಟಲ್ ಬೀಡ್ಸ್ ಇದೆ ಮತ್ತು ಲಕ್ಷ್ಮಿ ಪೆಂಡೆಂಟ್ ಅಂತೂ ಸಖತ್ತಾಗಿದೆ ಸ್ನೇಹಿತರೆ ಅದಕ್ಕೆ ಸ್ಟೋನ್ಗಳನ್ನು ಅಂದರೆ ಹರಳುಗಳನ್ನು ಹಾಕಿದ್ದಾರೆ ಈ ಹರಳುಗಳೆಲ್ಲನೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂತಹ ಒಂದು ಹರಳುಗಳು ಅಂತಲೇ ಹೇಳ್ಬೋದು ಡಿಟ್ಟೋ ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕಾಣಿಸೋದಿಲ್ಲ ಸ್ನೇಹಿತರೆ ಅಷ್ಟು ಚೆನ್ನಾಗಿದೆ ಮತ್ತು ಬ್ಯಾಕ್ ಸೈಡ್ಗೆ ಚೈನ್ ಕೊಟ್ಟಿದ್ದಾರೆ ನೋಡ್ತಾ ಇದ್ದೀರಲ್ಲ ಚೈನು ಅಷ್ಟೇ ಸೇಮ್ ಚಿನ್ನದಲ್ಲಿ ಹೇಗೆ ಬರುತ್ತೋ ಅದೇ ಥರ ಬರುತ್ತೆ ಪಾಲಿಶಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ ಸ್ನೇಹಿತರೆ ಇದೆಲ್ಲ ಫಸ್ಟ್ ಕ್ವಾಲಿಟಿದು ಸೊ ಹಾಗಾಗಿ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ with all over Karnataka free shipping cash on delivery ಇಲ್ಲ ಮತ್ತು ನಿಧಾನಕ್ಕೆ ಗಮನಿಸಿ ಎಷ್ಟು ವರ್ಕ್ಮೆನ್ಶಿಪ್ ಇದೆ ಅಂದರೆ ಬೊಂಬಾಟಾಗಿದೆ ಇದನ್ನು ಆಫರ್ ರೇಟಲ್ಲಿ ಜಸ್ಟ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ with all over Karnataka free shipping cash on delivery ಇಲ್ಲ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹದ ಬ್ಯಾಂಗಲನ್ನು ತೊಗೊಂಬಂದಿದ್ದೀನಿ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ ಒಂದೊಂದೇ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಪಾಟ್ಲಿ ಇದೆ ಸ್ನೇಹಿತರೆ ಗಟ್ಟಿ ಇದೆ ಸ್ಮೂತ್ ಆಗಿದೆ ತುಂಬ ರಫ್ ಇಲ್ಲ ಸ್ಮೂತ್ ಆಗಿದೆ ಪಂಚಲೋಹದಲ್ಲಿ ಈ ತರಹ ಬ್ಯಾಂಗಲ್ಸ್ ಬರೋದು ತುಂಬ ಅಂದರೆ ತುಂಬಾ ರೇರ್ ಮತ್ತು ಸ್ನೇಹಿತರೆ, ಇದರಲ್ಲಿ two point four, two point six ಮತ್ತು ಟೂ ಪಾಯಿಂಟ್ ಏಯ್ಟ್ ಮೂರು ಸೈಜು ಕೂಡ ಸಿಗುತ್ತೆ. ಕ್ವಾಲಿಟಿ ಬಗ್ಗೆ ಅಂತೂ ಮಾತಾಡಂಗಿಲ್ಲ ಸ್ನೇಹಿತರೆ, ಯಾಕೆಂದರೆ ಪಂಚಲೋಹದ್ದು, ಅದರಲ್ಲೂ ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಸ್ನೇಹಿತರೆ. ಒಳಗಡೆ ನೋಡ್ತಾ ಇದ್ರಲ್ಲ, ಎಷ್ಟು ಸ್ಮೂತ್ ಆಗಿದೆ ಅಂದರೆ ಸುಮ್ಮನೆ ಕೈ ಹಾಕಿದ ತಕ್ಷಣ ಹಾಗೆ ಹೊಟ್ಟೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಆ, ಮತ್ತು ರೇಟ್ ಕೇಳೋದಾದರೆ ನಾಲ್ಕು ಬ್ಯಾಂಗಲ್ಗೆ just four fifty with all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.